ಮುದ್ದಾಪುರ ಗ್ರಾಮದಲ್ಲಿ ಸುರಿದ ಭಾರೀ ಮಳೆಗೆ ಮನೆಗಳಿಗೆ ನೀರು ನುಗ್ಗಿ ಅವಾಂತರ ಸೃಷ್ಟಿಗೊಂಡಿದೆ. ಚಿತ್ರದುರ್ಗ ತಾಲೂಕಿನ ಮುದ್ದಾಪುರ ಗ್ರಾಮದಲ್ಲಿ ಮಂಗಳವಾರ ಮಧ್ಯಾಹ್ನ 3 ಗಂಟೆ ವೇಳೆ ಧಾರಾಕಾರ ಮಳೆ ಸುರಿದಿದೆ. ಇನ್ನು ಮಳೆಯ ಅಬ್ಬರಕ್ಕೆ ಗ್ರಾಮಸ್ಥರು ತತ್ತರಿಸಿ ಹೋಗಿದ್ದಾರೆ. ಇನ್ನು ಮಧ್ಯಾಹ್ನ 3 ಗಂಟೆಗೆ ಆರಂಭವಾದ ಮಳೆ ಸುಮಾರು ಒಂದು ತಾಸಿಗೂ ಹೆಚ್ಚು ಹೊತ್ತು ಬೆಂಬಿಡದೆ ಸುರಿದಿದೆ. ಇನ್ನು ಗ್ರಾಮದ ಸುಮಾರು 40ಕ್ಕೂ ಹೆಚ್ಚು ಮನೆಗಳಿಗೆ ನೀರು ನುಗ್ಗಿದ್ದು ಮಳೆ ನೀರನ್ನು ಹೊರಹಾಕಲು ಮಹಿಳೆಯರು ಪರದಾಟ ಪಟ್ಟ ದೃಶ್ಯ ಕಂಡುಬಂದಿದೆ. ಅಷ್ಟೇ ಅಲ್ಲದೆ ರಸ್ತೆಯ ಮೇಲೆ ಭಾರೀ ಪ್ರಮಾಣದಲ್ಲಿ ಮಳೆ ನೀರು ಹರಿದು ಹೋಗಿ ಮನೆಯಲ್ಲಿದ್ದ ಅಡುಗೆ ಸಾಮಗ್ರಿಗಳು, ದವಸ ಧಾನ್ಯಗಳು ನೀರಿನಲ್ಲೇ ಮುಳುಗಿ ಗ್ರಾಮಸ್ಥರು ಪರದಾಟ ಪಟ್ಟಿದ್ದು ಗ್ರಾಮದ ಹಳ್ಳ ಕೊಳ್ಳಗಳು ಬಹುತೇಕ ಭರ್ತಿಯಾಗಿವೆ. ಇನ್ನು ಗ್ರಾಮಸ್ಥರು ಈ ಬಗ್ಗೆ ಮಾಹಿತಿ ನೀಡಿದ್ದು ಸುಮಾರು 30 ವರ್ಷಗಳ ನಂತರ ಈ ರೀತಿಯ ಮಳೆ ಬಂದಿದ್ದಾಗಿ ಗ್ರಾಮಸ್ಥರು ಮಾಹಿತಿ ನೀಡಿದ್ದಾರೆ. ಒಟ್ಟಾರೆ ಮುದ್ದಾಪುರ ಗ್ರಾಮದಲ್ಲಿ ಸುರಿದ ರಣಭೀಕರ ಮಳೆಗೆ ಗ್ರಾಮಸ್ಥರಲ್ಲಿ ಎಲ್ಲಿಲ್ಲದ ಅವಾಂತರ ಸೃಷ್ಟಿಗೆ ಕಾರಣವಾಗಿದೆ.
ಶಶಕ ಕಾಲ್ ತಕ್ಕ.
ಬಸಜ್ಜ ಮಗ, ಬಸಜ್ಜ ಮಗ ತಿಪ್ಪಣ ಆತನೇ ಅಲ್ಲಿ ಏನೋ ಮಾಡ್ತಾರೆ. ರಾಗಿ ಚೀಲಗಳೆಲ್ಲ ಮ್ಯಾಕ್ ಇಡಕ್ಕೆ ಇದು ಮಾಡ್ತಾರ.
ನನಗೆ
ಬರಲ್ಲಲೇ ಇದಿಲ್ಲ ಸಿಮೆಂಟಿನಲ್ಲಿ.
ಅಲ್ಲಿ ಇಲ್ಲಿ ಪಕ್ಕದಾಗೆ ಹೋಗ ಪಡದ.
ಎಲ್ಲಿ?
ಇಲ್ಲಿ ಪಕ್ಕದಾಗ ಇಲ್ಲಿ ಇದ್ರ ಮಗ್ಲಾಗೆ.
ಬರಲ್ಲಲೇ.
ಏ ಅಕ್ಕ, ಮ್ಯಾಕ್ ಏನನ್ನ ಇಟ್ಕೊಳ್ರಕ್ಕ.
ಲೇ, ಬೀಗಿಸ್ಕೊಂಡ ಚೀಲ ಕೆಳಗಡೆ ಐತೆ ಐತೆ.